ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತು ಕೆಲವು ರಾಶಿಗಳಿಗೆ ಅವರ ಭಾಗ್ಯೋದಯದ ಕಾಲ, ವರ್ಷ ಯಾವುದು, ಯಾವ ದಿನಾಂಕಗಳು ಶುಭ, ಹಾಗೆ ಅವರ ಅದೃಷ್ಟ ಸಂಖ್ಯೆ ಯಾವುದು ಅಂತ ಕೆಲವೊಂದು ರಾಶಿಗಳಿಗೆ ಹೇಳ್ತೇನೆ. ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಇಪ್ಪತ್ತೆಂಟರಿಂದ ಮೂವತ್ತೆರಡು ವರ್ಷಗಳವರೆಗೆ ಭಾಗ್ಯೋದಯವಾಗುವಂಥ ಕಾಲ. ಇವರಿಗೆ ಲಾಭ ತರುವಂಥ ದಿನಾಂಕಗಳು ಬಂದು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ಹಾಗೆ ಇವರು ತಮ್ಮ ಅದೃಷ್ಟದ ಸಂಖ್ಯೆನ ಯಾವುದನ್ನು ಬಳಸಬಹುದು ಅಂದರೆ ಐದು ಮತ್ತು ಒಂಬತ್ತನ್ನು ಬಳಸಬಹುದಾಗಿದೆ. ಇದು ರಾಶಿ ಅನುಸಾರವಾಗಿ ನೋಡಿಕೊಳ್ರಿ. ನಿಮ್ಮ ರಾಶಿ ಮೇಷವಾಗಿದ್ದರೆ ಇದನ್ನು ನೀವು ಪಾಲಿಸಬಹುದು. ಮುಖ್ಯವಾಗಿ ಜಾತಕವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿದಾಗ ಕೆಲವೊಂದು ವಿಚಾರಗಳು ಇರ್ತದೆ. ಸಾಮಾನ್ಯವಾಗಿ ಇದನ್ನು ನೀವು ಬಳಸಿ ನೋಡಬಹುದು ಅಂತ ಇದೊಂದು ಪರಿಹಾರ ರೂಪವಾಗಿ ಹೇಳ್ತಾ ಇದ್ದೇನೆ. ಹಾಗೆ ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಅವರಿಗೆ ಭಾಗ್ಯ ಉದಯವಾಗುವಂಥ, ಪಡೆಯುವಂಥ ಕಾಲ ಅಂತ ಹೇಳ್ತೇವೆ. ಆ ಟೈಮ್, ಆ ಸಮಯದಲ್ಲಿ ಅವರಿಗೆ ಒಂದು ಒಳ್ಳೆಯ ಶುಭ ಸೂಚನೆಗಳಾಗಲಿ, ಮದುವೆ ಆಗೋದಾಗಲಿ, ನೌಕರಿ ಹತ್ತೋದಾಗಲಿ, ಇಂಥದ್ದು ಒಂದು ಭಾಗ್ಯ ಉದಯವಾಗುವಂಥ, ಅದೃಷ್ಟ ಬರುವಂಥ ಕಾಲ ಅಂತ ಅದು. ಇಪ್ಪತ್ತೈ ಅವರ ಇಪ್ಪತ್ತೈದನೇ ವಯಸ್ಸು, ಇಪ್ಪತ್ತಾರನೇ ವಯಸ್ಸಿನಲ್ಲಿ. ಹಾಗೆ ಅವರಿಗೆ ಲಾಭ ಬರುವಂಥ ದಿನಾಂಕಗಳು ಯಾವಪ್ಪ, ತಾರೀಕುಗಳು ಎರಡು, ಹದಿನೈದು, ಇಪ್ಪತ್ನಾಲ್ಕು. ಈ ದಿನಾಂಕಗಳಲ್ಲಿ ಹೆಚ್ಚಾಗಿ ಅವರಿಗೆ ಲಾಭ ಬರ್ತಾ ಇರ್ತದೆ. ಹಾಗೆ ಅವರಿಗೆ ಅದೃಷ್ಟ ಸಂಖ್ಯೆ ಬಂದುಬಿಟ್ಟು ಮೂರು ಮತ್ತು ಆರು. ಈ ಒಂದು ಸಂಖ್ಯೆಗಳನ್ನು ತಮ್ಮ ಮೊಬೈಲ್ನಲ್ಲಾಗಲಿ, ವಾಹನದಲ್ಲಾಗಲಿ, ಅಥವಾ ತಮ್ಮ ಖಾತಾ ಪುಸ್ತಕ, ಬ್ಯಾಂಕ್ ಅಕೌಂಟ್ ಬುಕ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇದನ್ನು ಬಳಸೋದ್ರಿಂದ ಅವರಿಗೆ ಹೆಚ್ಚಿನ ಒಂದು ಲಾಭ ಸಿಗ್ತದೆ ಅಂತ ಇದರ ಅರ್ಥ. ಇನ್ನು ಮಿಥುನ ರಾಶಿಯವರಿಗೆ ಅವರ ವಯೋಮಾನ, ಅವರ ವಯಸ್ಸು ಇಪ್ಪತ್ತ ಆರರಿಂದ ಮೂವತ್ತೆರಡರವರೆಗೆ ಈ ಒಂದು ವರ್ಷ ಅವಧಿಯಲ್ಲಿ ಅವರಿಗೆ ಭಾಗ್ಯಕಾಲ ಕಂಡುಬರ್ತದೆ.
ಕೆಲವೊಬ್ಬರಿಗೆ ಮದುವೆ ಆಗಬೇಕಾದ್ರೆ, ಏನಾದರೂ ಹೊಸ ವ್ಯಾಪಾರ ಪ್ರಾರಂಭ ಮಾಡಬೇಕಾದ್ರೆ ಈ ವರ್ಷಗಳಲ್ಲಿ ಅವರ ತಮ್ಮ ವಯಸ್ಸಿನ ಈ ಒಂದು ವಯಸ್ಸಿನಲ್ಲಿ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಾರೆ ಅಥವಾ ಅದರಿಂದ ಲಾಭವನ್ನು ಪಡಿತಾರೆ. ಇದು ಭಾಗ್ಯೋದಯವಾಗುವಂಥದ್ದು, ಒಂದು ಸೆಟಲ್ಮೆಂಟ್ ಅಂತ ಏನು ಹೇಳ್ತೀವಲ್ಲ, ಅಲ್ಲಿಗೆ ಅವರಿಗೆ ಅದು ಪ್ರಕೃತಿಯಿಂದ ಸಿಗುವಂಥ ಕಾಲ. ಈ ಮಿಥುನ ರಾಶಿಯವರಿಗೆ ಲಾಭದ ದಿನಾಂಕ ಬಂದು ಐದು ಹದಿನಾಲ್ಕು ಇಪ್ಪತ್ತ್ಮೂರು, ಹಾಗೆ ಲಾಭ ಸಂಖ್ಯೆ ಬಂದುಬಿಟ್ಟು ಎರಡು ಮತ್ತು ಐದು. ಇದನ್ನು ತಮ್ಮ ವಾಹನಗಳಲ್ಲಿ ನಂಬರ್ ಪ್ಲೇಟ್ನಲ್ಲಿ ಬಳಸ್ಬೋದು ಅಥವಾ ಮೊಬೈಲ್ನಲ್ಲಿ ಈ ನಂಬರ್ಗಳನ್ನು ತೆಗೆದುಕೊಳ್ಬೋದು. ಈ ರೀತಿಯಾಗಿ ಲಾಭವನ್ನು ಪಡೀಲಿಕ್ಕೆ ಈ ಒಂದು ಸಂಖ್ಯೆ ಅವರಿಗೆ ಉಪಯೋಗ ಆಗ್ತದೆ. ಇನ್ನೂ ಒಂದು ರಾಶಿಯನ್ನು ಹೇಳ್ತಾನೆ, ಉಳಿದದ್ದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾನೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಪ್ರೋತ್ಸಾಹವನ್ನು ಕೊಟ್ಟಷ್ಟು ನನಗೂ ಉತ್ಸಾಹ ಬರ್ತದೆ. ಇನ್ನು ಕೊನೆಯದಾಗಿ ಕರ್ಕ ರಾಶಿಯವ್ರದ್ದು ಒಂದು ಹೇಳ್ತೇನೆ. ಅವರ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಅವರಿಗೆ ಭಾಗ್ಯೋದಯ ಉಂಟಾಗಿ ಪ್ರಕಾಶಮಾನರಾಗಿ ಅವರು ಬೆಳಗುತ್ತಾರೆ. ಹಾಗೆ ಮುಖ್ಯವಾಗಿ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಅವರು ಬೆಳಕಿಗೆ ಬರ್ತಾರೆ ಅಂತ. ಮತ್ತು ಅವರಿಗೆ ಇಪ್ಪತ್ತಾರರಿಂದ ಭಾಗ್ಯೋದಯವನ್ನು ಹೊಂದುತ್ತಾರೆ. ಲಾಭದ ದಿನಾಂಕ ಬಂದುಬಿಟ್ಟು ಎರಡು ಏಳು ಹನ್ನೊಂದು ಹದಿನಾರು ಇಪ್ಪತ್ತು ಇಪ್ಪತ್ತೈದು ಒಂಬತ್ತು, ಇಷ್ಟು ದಿನಾಂಕಗಳು ಕರ್ಕಾಟಕ ರಾಶಿಯವರಿಗೆ ಲಾಭದ ದಿನಾಂಕಗಳಾಗಿವೆ. ಹಾಗೆ ಅವರಿಗೆ ಲಾಭ ಸಂಖ್ಯೆ ಬಂದುಬಿಟ್ಟು ಒಂದು ಎರಡು ಮೂರು, ಇವು ಮೂರು ಸಂಖ್ಯೆಗಳನ್ನು ಅವರು ಬಳಸಬಹುದು ತಮ್ಮ ಒಂದು ವಾಹನದಲ್ಲಿ, ಮೊಬೈಲ್ನಲ್ಲಿ. ಈ ರೀತಿಯಾಗಿ ಬಳಸಿಕೊಂಡು ಎಲ್ಲ ವಿಧವಾದಂಥ ಭಾಗ್ಯೋದಯವನ್ನು ಅವರು ಪಡೆಯಬಹುದು ಆ ವಯಸ್ಸಿನಲ್ಲಿ ಹಾಗೂ ಆ ಅದೃಷ್ಟದ ದಿನಗಳಲ್ಲಿ, ಸಂಖ್ಯೆ ದಿನಾಂಕಗಳಲ್ಲಿ. ಹೀಗೆ ಎಲ್ಲರೂ ಇದನ್ನು ಬಳಸಿಕೊಳ್ಳ್ರಿ. ಇದು ಸಾಮಾನ್ಯ ಪರಿಹಾರ. ವಿಶೇಷವಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡದೆ ಯಾವುದೇ ಒಂದು ನಾವು ನಿರ್ಣಯಕ್ಕೆ ಬರ್ತಾ ಇಲ್ಲ. ಯಾರಿಗೆ ತಮ್ಮ ಜಾತಕವನ್ನು ಪರಿಶೀಲನೆ ಮಾಡಬೇಕಾಗಿದೋ ಅವರು ನನಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೇನೆ, ಫೋನ್ ಮಾಡಿರಿ. ಬೆಳಗ್ಗೆ ಹನ್ನೊಂದರಿಂದ ಸಾಯಂಕಾಲ ಐದರವರೆಗೂ ನಾನು ಸಿಗ್ತಾ ಇರ್ತೇನೆ. ಫೋನ್ ಮಾಡಿ ನಿಮ್ಮ ಒಂದು ಯಾವುದಾದ್ರೂ ಸಮಸ್ಯೆಗೆ ಪರಿಹಾರ ಅದು ಏನಾದರೂ ಇದ್ದರೆ ಕೇಳಬಹುದು. ಎಲ್ರಿಗೂ ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.